ಕುತ್ಕೋ.
ಏಂಜಲ್, ಈ ಊರಲ್ಲಿ ಏನಾದರೂ ಹೆಲ್ಪ್ ಬೇಕಿದ್ರೆ ನನ್ನ ನೆನ್ಪು ಮಾಡ್ಕೋ. ಇದು ನನ್ನ visiting card. I am always there for you. ಏ ಏ ಏ <laughs>
ಇವನಿಗೆ ನಾನು ಬರ್ತಾ ಇರೋದು ಹೇಗೆ ಗೊತ್ತಾಯ್ತು? ಯಾರು ತಿಳಿಸಿರ್ಬೋದು?
Madam address?
I am so sorry, ನನ್ನ ಪಿ ಎ ನನಗೆ ಸೆಂಡ್ ಮಾಡಿದ್ದಾರೆ. I tell you. ಇಷ್ಟು ವರ್ಷದಲ್ಲಿ ಒಂದೇ ಒಂದು ಫೋನ್ ಮಾಡದೇ ಇರೋ ಅಪ್ಪ ಇವತ್ತ್ಯಾಕೆ ಫೋನ್ ಮಾಡ್ತಿದ್ದಾರೆ? ಎಲ್ಲಿದ್ಯಾ? ಎಷ್ಟು ಫೋನ್ ಮಾಡೋದು ನಿನಗೆ? ಇಂಡಿಯಾಗೆ ಬಂದಾಯ್ತಾ? ನಿನಗೆ ಸಂಬಂಧಪಟ್ಟಿರೋ ಒಂದು ಮುಖ್ಯವಾದ ವಿಷಯನ ಇತ್ಯರ್ಥ ಮಾಡೋದಿದೆ. ಕೂಡಲೇ ಮನೆಗೆ ಹೊರಟು ಬಾ. Call me back. ನಾನು ಯಾರನ್ನ ಜೀವನದಲ್ಲೇ ನೋಡಬಾರ್ದು, ಮಾತಾಡಬಾರ್ದು ಅಂತ ಫಾರಿನ್ಗೆ ಹೋಗಿ ಸೆಟ್ಲ್ ಆದ್ನೋ, ಇಂಡಿಯಾಗೆ ಬರ್ತಿದ್ದ ಹಾಗೆ ಅವರನ್ನೇ ನಾನು ಫೇಸ್ ಮಾಡೋ ಥರ ಆಗ್ತಿದೆಯಲ್ಲ. ಇವ್ರಿಗೆ ನಾನು ಬಂದಿರೋದು ಹೇಗೆ ಗೊತ್ತಾಯಿತು? ಇವ್ರು ಯಾಕೆ ನನ್ನ ಜೊತೆ ಮಾತಾಡ್ಬೇಕಂತಿದ್ದಾರೆ? ನನ್ನ ಸುತ್ತಮುತ್ತ ಏನು ನಡೀತಿದೆ? ಇಂಡಿಯಾಗೆ ಬಂದು ತಪ್ಪು ಮಾಡ್ಬಿಟ್ನಾ?
ಮ್ಯಾನೇಜರ್,
ಹಾಂ ಸರ್.
ಕೊಹಿನೂರ್ ಡೈಮಂಡ್ ಏನಾದರೂ ನೋಡಿದ್ದೀರಾ?
ಹಾಂ ಸರ್, ನೋಡಿದ್ದೀನಿ. ಕ್ವೀನ್ ಎಲಿಜಬೆತ್ ಅವರ ಕಿರೀಟದ ಮೇಲೆ ಇದೆಯಲ್ಲ, ಅದೇ ತಾನೇ
<laughs> ಅದು ಒರಿಜಿನಲ್ ಅಲ್ಲ ರೀ,
ಸರ್? ಸತ್ಯವಾಗ್ಲೂ ಒರಿಜಿನಲ್ ಅದೇ ಸರ್.
ಖಂಡಿತ ಅದಲ್ಲ ರೀ.
ಹ್ಮ್, ನೀವೇನೋ ಗಟ್ಟಿಯಾಗಿ ಫಿಕ್ಸ್ ಆಗಿದ್ದೀರಾ ಸರ್, ಅದೇನೋ ನೀವೇ ಹೇಳಿ.
ಈಗ ಹೋಗ್ತಿದ್ದಾಳಲ್ಲ ಆ ಹುಡುಗಿ, ಅವಳೇ ರೀ ನಿಜವಾದ ಕೊಹಿನೂರ್ ಡೈಮಂಡು.
ಹ್ಮ್, ನಿಜ ಸರ್, ನಿಜ
<laughs> ಆ ಕಾರ್ಕಿ ಕೊಡಿ.
ಸರ್. Aira ಮೇಡಮ್ ಇನ್ನೂ ಬಂದಿಲ್ಲ.
ಫಸ್ಟ್ ಆಫ್ ಆಲ್ ಅವಳನ್ನ ರಿಸೀವ್ ಮಾಡೋದಕ್ಕೆ ನಾನು ಬಂದಿರೋದೇ ತಪ್ಪು ಅಂತದ್ರಲ್ಲಿ ವೆಯ್ಟ್ ಬೇರೆ ಮಾಡಬೇಕಾ? ನಾನು ಆ ಬ್ಯೂಟಿನ ಫಾಲೋ ಮಾಡ್ತೀನಿ.
Okay sir.
ಕೊಡಿಲಿ.
ಹ್ಞೂ ಸರ್.
Aira ನನಗಾಗಬೇಕಾಗಿರೋದು ಇಂಪಾರ್ಟೆಂಟ್ ಕೆಲಸ. ಆದರೆ ಸದ್ಯಕ್ಕೆ ನನಗೆ ಮೋಸ್ಟ್ ಇಂಪಾರ್ಟೆಂಟ್ ಕೆಲಸ ಅಂದರೆ ಆ ಹುಡುಗಿಯಿಂದ ಬೀಳೋದು.
ಹೌದು, ನಾನ್ಯಾಕೆ ಹೀಗೆ ಹೆದರ್ತಾ ಇದ್ದೀನಿ? ಪ್ರತಿ ವಿಷಯಕ್ಕೂ ಹೆದ್ರಿ ಸಂಸಾರವನ್ನ ಸುಳಿಗೆ ಸಿಕ್ಕಾಕೊಂಡು ನರಳ್ತಿದ್ದ ಹಳೆ Aira ಯಾವತ್ತೋ ಸತ್ತೋದ್ಲು. ಈಗಿರೋದು ಹೊಸ Aira. ಅಂತ ಕಹಿ ಘಟನೆನ ಮರ್ತು ಹೊಸ ಜೀವನ ಕಟ್ಕೊಂಡು ಆರು ವರ್ಷ ಆಗಿದೆ. ಎಲ್ರೂ ಧೈರ್ಯವಾಗಿ ಎದುರಿಸೋ ಕಾನ್ಫಿಡೆನ್ಸ್ ಇದೆ. ಅಂದಮೇಲೆ ನಾನು ಯಾರಿಗೂ ಅಂಜೋ ಅವಶ್ಯಕತೆ ಇಲ್ಲ. ಇವ್ರನ್ನೆಲ್ಲ ನಾನು ಒಂಟಿಯಾಗಿ ಫೇಸ್ ಮಾಡ್ತೀನಿ.
ಅಮ್ಮ, ಅಮ್ಮ, ಏನಾಯ್ತು?
ಏನೂ ಇಲ್ಲ ಬೇಬಿ. ಹೌದು, ನನ್ನ ಜೊತೆ ಈಗ ಸಿಹಿ ಇದ್ದಾಳೆ. ನಾನು ಒಂಟಿ ಅಲ್ಲ. ನನ್ನ ಮಗಳು ನನ್ನ ಜೊತೆ ಇದ್ರೆ ಈ ಜಗತ್ತನ್ನೇ ನಾನು ಗೆಲ್ತೀನಿ.
ವಾವ್, ಏನ್ ಫಿಗರು, ಏನ್ ಸ್ಟ್ರಕ್ಚರು! ಅಪ್ಸರೆಗೆ ಮ್ಯಾಕ್ಸಿ ಹಾಕಿ ಭೂಮಿಗೆ ಬಂದಾಗಿದ್ದಾಳೆ. ಗುಲಾಬ್ ಜಾಮೂನ್ ಥರ ಸ್ವೀಟ್ ಆಗಿರೋ ಈ ಬ್ಯೂಟಿಯಲ್ಲಿ Aira ಎಲ್ಲಿ? ಈ ಮಿಸ್ ನನ್ನಿಂದ ಮಿಸ್ ಆಗೋದ್ರೊಳಗಡೆ ಅವಳ ಡೀಟೇಲ್ಸ್ ಕಲೆಕ್ಟ್ ಮಾಡಿ ಹೇಗಾದ್ರೂ ಅವಳನ್ನ ಪಟಾಯಿಸ್ಬೇಕು.
ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ Aira.